ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ಹಂಸ ಸದಾಶಿವಃ ತ್ಯಜೇದಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜೆಗೆ. ಶ್ರೋತೃಗಳಿಗೆ ಅಧ್ಯಾತ್ಮ ಚೇತನ ಕಾರ್ಯಕ್ರಮದ ರಸ ನಿಮಿಷಗಳ ಸರಣಿಯಲ್ಲಿ ಪ್ರಾರ್ಥನೆ, ಸ್ತೋತ್ರ, ಧ್ಯಾನ ಎಂಬ ಮೂವತ್ತನೆಯ ವಿಚಾರಕ್ಕೆ ಸ್ವಾಗತ. ನಮ್ಮ ಬದುಕಿನಲ್ಲಿ ಪ್ರತಿನಿತ್ಯವೂ ಈ ಮೂರು ಪದಗಳನ್ನು ಕೇಳುತ್ತಲೇ ಇರುತ್ತೇವೆ. ಪ್ರಾರ್ಥನೆ ಮಾಡುವುದು, ಸ್ತೋತ್ರ ಮಾಡುವುದು, ಧ್ಯಾನದಲ್ಲಿ ಇರುವುದು ಎಂದು. ಇದರ ಅತ್ಯಂತ ಸರಳ ಅರ್ಥ ನಮ್ಮ ನಿತ್ಯ ಬದುಕಿನಲ್ಲಿ ಹೇಗಿರುತ್ತದೆ ನೋಡೋಣ. ನಮಗೇನೋ ಕೆಲಸವಾಗಬೇಕಾಗಿದೆ. ನಾವು ನಮಗೆ ಪರಿಚಿತರಾದ ದೊಡ್ಡ ಮನುಷ್ಯರನ್ನು ನಮಗೆ ಬೇಕಾದದ್ದನ್ನು ದಯಮಾಡಿಕೊಡಿರೆಂದು ಬೇಡುತ್ತಿರುವೆವು. ಈ ರೀತಿ ಒಬ್ಬ ವ್ಯಕ್ತಿಯನ್ನು ಬೇಡಿಕೊಳ್ಳುವುದು ಪ್ರಾರ್ಥನೆ ಎಂದೆನಿಸುತ್ತದೆ. ಆದರೆ ಎಲ್ಲರಿಗೂ ಎಲ್ಲವನ್ನೂ ಕೊಡುವ ಶಕ್ತಿ ಇರಬೇಕಲ್ಲವೇ? ನಾವು ಎಷ್ಟೇ ಪ್ರಾರ್ಥನೆ ಮಾಡಿಕೊಂಡರೂ ನಾವು ಕೇಳಿದ್ದು ನಾವು ಯಾರನ್ನು ಕುರಿತು ಪ್ರಾರ್ಥನೆ ಮಾಡಿಕೊಳ್ಳುತ್ತೇವೆಯೋ ಅವರ ಶಕ್ತಿಗೆ ಮೀರಿದ್ದಾದರೆ ಏನೋ ಒಂದು ನೆಪ ಹೇಳಿ ಮುಂದೆ ಕಳಿಸಿಬಿಡುತ್ತಾರೆ. ಒಂದೊಮ್ಮೆ ನಮ್ಮ ಆಶಯವನ್ನು ಈಡೇರಿಸಿದರು ಎಂದರೆ ಆಗ ನಮಗೆ ಸಂತೋಷವಾಗಿ ಆಗಾಗ್ಗೆ ಅವರ ಗುಣಗಾನ ಮಾಡಿ ಹೊಗಳುತ್ತೇವೆ. ಅಷ್ಟೇ ಅಲ್ಲ, ಕೆಲಸವಾಗಬೇಕಾದರೂ ಕೂಡ ಕೇವಲ ಪ್ರಾರ್ಥನೆ ಮಾಡಿಕೊಂಡರೆ ಸಾಲದು. ಆ ವ್ಯಕ್ತಿಯನ್ನು ಹಾಡಿ ಹೊಗಳಿ ಆತನನ್ನು ಮೆಚ್ಚಿಸಬೇಕಾಗುತ್ತದೆ. ಅದರಿಂದ ಅವರಿಗೆ ಸಂತೋಷವಾಗಬೇಕು, ಅವರು ನಮ್ಮಲ್ಲಿ ಪ್ರಸನ್ನರಾಗಬೇಕು. ಆಗ ಮಾತ್ರವೇ ಅವರು ನಮ್ಮ ಕೆಲಸವನ್ನು ಮಾಡಿಕೊಡುವ ಸಾಧ್ಯತೆ ಇರುತ್ತದೆ. ಇದನ್ನು ಸ್ತೋತ್ರ ಎನ್ನುತ್ತಾರೆ. ಸ್ತೋತ್ರವೆಂದರೆ ಹಾಡಿ ಹೊಗಳಿ ಅವರನ್ನು ಪ್ರಸನ್ನರಾಗಿಸುವುದು, ನಂತರ ನಮ್ಮ ಪ್ರಾರ್ಥನೆಯನ್ನು ಮಂಡಿಸುವುದು. ಆ ಪ್ರಾರ್ಥನೆಯನ್ನು ಒಂದು ವೇಳೆ ಅವರು ಈಡೇರಿಸಿದ್ದೇ ಆದಲ್ಲಿ ಅವರು ನಮಗೆ ಮಾಡಿದ ಉಪಕಾರವನ್ನು ಆಗಾಗ್ಗೆ ಸ್ಮರಿಸಿಕೊಳ್ಳುತ್ತಾ ಇರುತ್ತೇವೆ. ಅವರ ಹೆಚ್ಚುಗೆಯನ್ನು, ಉಪಕಾರ ಬುದ್ಧಿಯನ್ನು ಮನಸ್ಸಿನಲ್ಲಿ ಆಗಾಗ ಹೊರಳಾಡಿಸುತ್ತಿರುತ್ತೇವೆ. ಇದನ್ನು ಧ್ಯಾನ ಎನ್ನುತ್ತಾರೆ. ಆದರೆ ಸಾಮಾನ್ಯ ಮನುಷ್ಯರ ವಿಷಯದಲ್ಲಿ ಅವರ ಗುಣಗಳಿಗೂ ಕೂಡ ಒಂದು ಇತಿಮಿತಿ ಇರುತ್ತದೆ. ಎಷ್ಟೋ ಗುಣಗಳನ್ನು ನಾವು ಅವರನ್ನು ಮೆಚ್ಚಿಸುವ ಸಲುವಾಗಿ ಹಾಡಿ ಹೊಗಳುತ್ತಿರುವಾಗಲೂ ಅವರಲ್ಲಿ ನಿಜವಾಗಲೂ ಈ ಗುಣಗಳು ಇಲ್ಲ ಎನ್ನುವುದು ನಮಗೆ ಗೊತ್ತಿರುತ್ತದೆ. ಆದರೆ ನಮ್ಮ ಕೆಲಸವಾಗಬೇಕಾಗಿರುವುದರಿಂದ ನಾವೇ ತಲೆ ಬಗ್ಗಿಸಿ ಅವರನ್ನು ಹಾಡಿ ಹೊಗಳಿ ಸ್ತೋತ್ರ ಮಾಡುತ್ತಾ ನಮ್ಮ ಪ್ರಾರ್ಥನೆಯನ್ನು ಮಂಡಿಸಿ ಅದನ್ನು ಅವರು ಈಡೇರಿಸಿದರು ಎಂದರೆ ಅವರನ್ನು ಪದೇ ಪದೇ ನೆನೆಸಿಕೊಳ್ಳುತ್ತೇವೆ. ಅದೇ ಧ್ಯಾನವಾಗುತ್ತದೆ. ಆದರೆ ಭಗವಂತನು ನಮ್ಮೆಲ್ಲರಿಗಿಂತಲೂ ದೊಡ್ಡವನು, ಇಡೀ ಬ್ರಹ್ಮಾಂಡವನ್ನೇ ಸೃಷ್ಟಿಸಿದವನು, ಇಡೀ ಬ್ರಹ್ಮಾಂಡವನ್ನೇ ನಡೆಸುತ್ತಿರುವವನು, ಮಹಾಮಹಿಮನು. ಅವನನ್ನು ನಾವು ನಮ್ಮ ಇಷ್ಟಾರ್ಥವನ್ನು ಬೇಡೆಂದು ನೀಡೆಂದು ಬೇಡಿಕೊಳ್ಳುವುದು ಸ್ವಾಭಾವಿಕವಾಗಿದೆ.
ಭಗವಂತನಲ್ಲಿ ಏನೆಲ್ಲ ಬೇಡಬಹುದು? ಆತನಲ್ಲಿ ಏನನ್ನು ತಾನೇ ಬೇಡದೆ ಇರಲು ಸಾಧ್ಯ? ನಮ್ಮ ಚಿಕ್ಕ ಪುಟ್ಟ ಆಸೆಗಳಾದ ಹಣ, ಆಸ್ತಿ ಪಾಸ್ತಿ, ನಮ್ಮ ನೆಂಟಸ್ತಿಕೆ, ಸಂಬಂಧಗಳು ಅಥವಾ ಅಧಿಕಾರ, ಅಂತಸ್ತು, ಇಂತಹ ಕ್ಷುದ್ರ ವಿಷಯಗಳಿಂದ ಹಿಡಿದು ಮೋಕ್ಷ, ಮುಕ್ತಿ, ಮೋಕ್ಷದವರೆಗೆ ಎಂತೆಂತಹ ವಿಷಯಗಳನ್ನು ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಬೇಡಿಕೊಳ್ಳಬಹುದು. ಇನ್ನು ಸ್ತೋತ್ರದ ವಿಷಯಕ್ಕೆ ಬಂದರೆ ಭಗವಂತನಲ್ಲಿ ಅನಂತ ಗುಣಗಳು ಇರುತ್ತವೆ. ಆತನ ಗುಣಗಳಿಗೆ ಸೀಮಿ ಒಂದು ಸೀಮೆಯೇ ಇಲ್ಲ. ಅವುಗಳನ್ನು ಕೊಂಡಾಡಿದರೆ ಆತನು ನಮ್ಮಲ್ಲಿ ಪ್ರಸನ್ನನಾಗುವನು ಎಂದು ನಿರೀಕ್ಷಿಸಬಹುದು. ಎಷ್ಟೋ ಮಂದಿ ಈ ಹಂತದಲ್ಲಿ ಹೇಳಬಹುದು, ನಾವು ಆತನನ್ನು ಸ್ತೋತ್ರ ಮಾಡಿಬಿಟ್ಟರೆ, ಆತನ ನಾಮಧೇಯಗಳನ್ನು ಸಾವಿರ ನಾಮಗಳನ್ನು ಹೇಳಿಕೊಂಡು ಆತನ ಗುಣಗಾನ ಮಾಡಿಬಿಟ್ಟರೆ ಆತ ನಾವು ಹೇಳಿದಂತೆ ಕೇಳುವುದಕ್ಕೆ ಆತನೇನು ನಮ್ಮ ಮನೆಯ ಅಥವಾ ನಮ್ಮ ಯಜಮಾನನೋ ಅಥವಾ ನಮ್ಮ ಮನೆಯ ನಮ್ಮ ನೆರೆಹೊರೆಯವನೋ? ಹಾಗಲ್ಲ. ಸಾಮಾನ್ಯವಾಗಿ ಭಗವಂತನ ಗುಣಗಳನ್ನು ಹಾಡಿ ಹೊಗಳುತ್ತಿರುವಾಗ ನಮ್ಮೊಳಗೆ ಒಂದು ಧನಾತ್ಮಕ ಚಿಂತನೆ ಆರಂಭವಾಗುತ್ತದೆ. ನಾನು ಯಾರೆದುರು ತಲೆ ತಗ್ಗಿಸುತ್ತಿರುವೆನೋ ಆ ವ್ಯಕ್ತಿ ಮಹಾಮಹಿಮ, ಆ ದೇವರು ಮಹಾಮಹಿಮ, ಇಡೀ ಜಗತ್ತು ಬ್ರಹ್ಮಾಂಡವನ್ನೇ ಸೃಷ್ಟಿಸಿದವನು, ಸಬ್ ಸಕಲ ಜಗತ್ತು ಆತನ ನಿಯಂತ್ರಣದಲ್ಲಿ, ಆತನ ನಿಯಮಕ್ಕೊಳಪಟ್ಟೇ ನಡೆಯುತ್ತಿರುವುದು ಎಂದಾಗ ನಮ್ಮೊಳಗೂ ಅಂತಹ ಮಹತ್ತಾದ ಒಂದು ಭಾವನೆ ಹುಟ್ಟಿಕೊಳ್ಳುತ್ತದೆ. ಆ ಭಾವದಲ್ಲಿ ನಾವು ಏನನ್ನಾದರೂ ಮಾಡಿಕೊಡು, ಯಾವುದಾದರೂ ಕೆಲಸವಾಗಬೇಕು ಎಂದು ಪ್ರಾರ್ಥನೆ ಮಾಡಿದರೆ ಖಂಡಿತವಾಗಿಯೂ ಇಡೀ ಜಗತ್ತನ್ನೇ ಆಳುವವನಿಗೆ, ಜಗನ್ನಿಯಾಮಕನಾದವನಿಗೆ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದವನಿಗೆ ನಮ್ಮ ಒಂದು ಸಣ್ಣ ಆಸೆ ನೆರವೇರಿಸಲು ಸಾಧ್ಯವಿಲ್ಲವೇ? ಅಲ್ಲಿಗೆ ನಾವು ಕೇಳಿಕೊಂಡ ಪ್ರಾರ್ಥನೆ ನೆರವೇರುವುದು ಎಂಬ ಭರವಸೆ ನಮ್ಮೊಳಗೆ ಮೂಡುವುದಕ್ಕಾಗಿಯಾದರೂ ನಾವು ಸ್ತೋತ್ರವನ್ನು ಮಾಡಬೇಕು. ಹೀಗೆ ಸ್ತೋತ್ರವನ್ನು ಮಾಡುತ್ತೇವೆ. ಭಗವಂತನು ನಮಗೆ ಯೋಗ್ಯವಾದುದನ್ನು, ಯಾವುದಕ್ಕೆ ನಮಗೆ ಯೋಗ್ಯತೆ ಇದೆಯೋ ನಮ್ಮ ಯೋಗ್ಯತೆಯನ್ನು ಅನುಸರಿಸಿ ಭಗವಂತನು ಕೊಡುತ್ತಾನೆ. ಎಷ್ಟೋ ಬಾರಿ ಭಗವಂತನು ಕೊಡಲಿ ಕೊಡದೇ ಇರಲಿ, ಭಗವಂತನು ಏನನ್ನು ನಮ್ಮ ಬದುಕಿನಲ್ಲಿ ಕೊಡುತ್ತಾನೋ ಅದೇ ನಮಗೆ ಯೋಗ್ಯವಾದುದಾಗಿರುತ್ತದೆ. ಭಗವಂತನಿಗೆ ಗೊತ್ತಿಲ್ಲವೇ ನಾವು ಯಾವುದಕ್ಕೆ ಯೋಗ್ಯರು ಎಂಬುದು? ಹೀಗೆ ಭಗವಂತನು ನಮಗೆ ಮಾಡಿರುವ ಉಪಕಾರವನ್ನು, ಆತನ ದಯಾಳುತನವನ್ನು ಮನಸ್ಸಿನಲ್ಲಿ ಹೊರಳಾಡಿಸುವುದು ನಮಗೆ ಸಹಜವಾಗಿಯೇ ಇಷ್ಟವಾಗಬಹುದು. ಇದು ಭಗವಂತನ ಧ್ಯಾನವು. ಭಗವಂತನು ನಮ್ಮನ್ನು ಈ ಭೂಮಿಗೆ ತಂದಾಗಿನಿಂದಲೂ ಈ ದೇಹವನ್ನು ಕೊಡುವುದರಿಂದ ಎಷ್ಟೆಲ್ಲ ಕೆಲಸಗಳನ್ನು ನಮಗಾಗಿ ಮಾಡಿದ್ದಾನೆ, ನಮಗೆ ಎಷ್ಟೆಲ್ಲ ಉಪಕಾರಗಳನ್ನು ಮಾಡಿದ್ದಾನೆ.
ಋಣಾತ್ಮಕವಾಗಿ ಚಿಂತಿಸುವ ಮನಸ್ಸು ನನಗೇನು ಮಾಡಿದ್ದಾನೆ ಭಗವಂತ ಎಂದೇ ಹೇಳುತ್ತದೆ. ಆದರೆ ಒಂದೊಮ್ಮೆ ಧನಾತ್ಮಕವಾಗಿ ಯೋಚನೆ ಮಾಡಿದರೆ ಭಗವಂತನು ನಮ್ಮನ್ನು ಈ ಭೂಮಿಗೆ ತಂದ ಮೇಲೆ ಏನೆಲ್ಲ ಕೊಟ್ಟಿಲ್ಲ, ನಮ್ಮ ಉದ್ಧಾರಕ್ಕಾಗಿ ಏನೆಲ್ಲ ಮಾಡಿಲ್ಲ, ಅದೆಲ್ಲವನ್ನು ನೆನೆದುಕೊಳ್ಳುತ್ತಾ ಧನಾತ್ಮಕವಾಗಿ ಚಿಂತನೆ ನಡೆಸೋಣ. ಜಗತ್ತಿನಲ್ಲಿಯೇ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಭಗವಂತನನ್ನು ಪ್ರಾರ್ಥಿಸೋಣ, ಭಗವಂತನನ್ನು ಸ್ತುತಿಸೋಣ, ಅವನ ಭಗವಂತನ ಧ್ಯಾನದಲ್ಲಿ ಕಾಲ ಕಳೆಯೋಣ. ಈ ರೀತಿ ಭಗವಂತನ ಪ್ರಾರ್ಥನೆ, ಸ್ತೋತ್ರ, ಧ್ಯಾನ ಇವುಗಳು ನಮ್ಮ ಅಂತಃಕರಣ ಶುದ್ಧಿಗೂ ಅಂತಃಕರಣದ ಭಾವಗಳ ಪುಷ್ಟಿಗೂ ಕಾರಣವಾಗುವುದು. ಕೇಳುವುದಾದರೆ ಶ್ರೀ ಹರಿಯ ಕೇಳೋಣ, ಜಗತ್ತನ್ನೇ ಕೊಡುವನು. ಕೇಳುವ ಸ್ತುತಿಸುವುದಾದರೆ, ಸ್ತೋತ್ರ ಮಾಡುವುದಾದರೆ ಭಗವಂತನನ್ನು ಸ್ತುತಿಸೋಣ. ಅವನ ಗುಣಗಳಿಗೆ ಅನಂತ ಅಂತ್ಯವಿಲ್ಲ, ಅನಂತ. ಧ್ಯಾನದಲ್ಲಿ ಇರುವುದಾದರೆ ನಿರಂತರ ಭಗವಂತನ ಧ್ಯಾನದಲ್ಲಿ ಇರೋಣ. ನಾವು ಕೂಡ ಅದರಿಂದ ಅವನ ಸಮೀಪಕ್ಕಾದರೂ ಹೋಗುವ ಸಾಧ್ಯತೆ ಇದ್ದೇ ಇರುವುದಲ್ಲವೇ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.